Hi guys, welcome back to ಎನ್ನ ಯೂಟ್ಯೂಬ್ ಚಾನಲ್ ಎನ್ಕನ್ನ ಮೋಕೆದ ತೇಜ. ಕೋಡೆ ಎಂಚ ಇತ್ತೆ ಇನಿ ತುಲೆಗೆ ಎನ್ನ ಫೇಸ್ ಎಂಚ ಆತದು ಅಂದು. ಎಂಕ್ ಇದು ಬತ್ತದ ಅಡೇ ದಿನಕ್ಕೂ ಹುಷಾರ್ ತತ್ತದುಂಡು. ಇತ್ತೆ ಒಂಥರ ಲೈಟ್ ಫಿವರ್ ಇತ್ತಿ ಲೆಕ್ಕ ಉಂಡು. ಸೊ ಅಮ್ಮ ಬೇಲೆಗ್ ಪೋತೇರು, ಮಾಮಿ ನನ್ನ ಮೀಟಿಂಗ್ ಉಂಡು ಪನೊಂದು ಪೋಯೆರು. ಎಂಕ್ ದೋಸೆ ಮಂತ ತಿನ್ ಪಂಡೇರು. ಎಂಕ್ ಬಾಯಿ ರುಚಿ ಇಜ್ಜಿ, ದಾದ ತಿನ್ನರೆಗ್ಲ ಮನಸ್ಸಿಜ್ಜಿ. ಅಂಚೆ ಯಾನ್ ಅವಲಾತಂದೆ ಪಿದಾಯಿ ಮಿಗ್ಗೆಲ್ ಮಿಗ್ಗೆಲ ಉಲ್ಲೆ ಆಯನ್ ಲೆತ್ತೊಂದು ಪಿದಾಯಿ ದೂರ ಪೋಯಿ ಪಂಡ. ಪಿದಾಯ್ಡ್ ಜೋರ್ ಬರ್ಸ, ಪುಲ್ಲರ್ ಕಾಂಡೆ ಪುಲ್ಲರ್ ಕಾಂಡೆನೆ ಬರ್ಸ ಶುರು ಆತುಂಡು. ಅಂಚೆ ಯಾನ್ ಇತ್ತೆ ಏನೋ ತಿಂಡಿ ತಿನ್ನೊಂದಿಜ್ಜಿ, ವನಸ್ ಮಲ್ತೊಂದುಲ್ಲೆ. ಅವು ಏನ ಸ್ಪೆಷಲ್ ಇಂದದ್ದು ನಿಕ್ಲೆಗ್ ತೋಜ್ಪಾವೆ. ಅಂದೆ ಒಂದು ಕಾಟು ಕುಕ್ಕು, ಒಂದು ಕುಕ್ಕುದ ಚೂಲಿಯ ನಾವು ಪುರ್ಚಿ ಆಲ್ರೆಡಿ ಪುರ್ಚಿದ್ದು ದೀದಾತುಂಡು. ಉಪ್ಪು ಪಾಡ್ದು ಉಂದೆಕ್ ಕಾಯಿ ಮುಂಚಿ ಪಾಡ್ದು ಒಂದು ಮಂತೊಂದು ಏನ ಫುಲ್ ಮಿಕ್ಸ್ ಮಂತೊಂದು ನೋಡು. ಪಿದ ಬೋರ್ ಬರ್ಸ ಬರೊಂದುಂಡು. ಸೊ ಬರ್ಸ ಬರ್ನಾಗ ಒಂದು ಎಂಕ್ ಎಂಕ್ ಮಸ್ತ್ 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 ಫೇವ್ರೇಟ್. ಎಂಕ್ ಉಂದಿತ್ತು ಕುಕ್ಕುಲ ಗಂಜಿಲ ಇತ್ತುಂಡ ಬಯ್ಯ ಮುಟ್ಟ ದಾಲ ಪಕ್ಷಿ. ಸೊ ಅಲಕ್ಕಿಂದ ಹುಷಾರ್ಲ ಇಜ್ಜಿ, ಇನಿ ಉಂಡೆ. ಬಾಯ್ ಬಾಯ್. ಅಂತಲೇ ಎನ್ನ ಮೆಗ್ಗೆ ಜೊತೆದೆ ಕಾಂಡೆ ಕಾಂಡೆ ಮುಲ್ಪ ಏರಲ್ಲೇರ್ ಗೊತ್ತುಂಡೆ. ತೋಪ ವೆಯ್ಟ್. ಜಿಂಬೆ, ಓ ಜಿಂಬೆ, ಏನಾರು ಮುಂದೆ ಮೆಗ್ಗೆ ನಟು ಬತ್ತದು ನೂರುದು ಪಿದಾಯ್ಡು ಬರ್ಸ ತಂಚ ಚಳಿ ಕುದ್. ಜಿಂಬೆ ಅಯ್ ಎಲ್ಲ ಮುಳ್ಳು ಜೊತ್ತೊಂದು ನೂರು.
ಪೋ ಅಡೆ ಪೋಲು, ಅಡೆ ಪೋಲು ಮಗ, ಅಡೆ ಪೋಲೆ ಮಗಳೇ. ಎಂಕ್ ಮುಲ್ ಮೈಸೂರ ಸೊಡುದು ಕೆಲಸ ಉಂಡು ಮಗ, ಕೆಲಸ ಉಂಡು ಮಾರಜೆ. ಥ ಓಣೆ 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 ಬಾಯಿ ಮುಸುಂಡು ತಾಜಾ ತಾಜಾ. ಓಣೆ ಮಗಳೇ, ಓಣೆ ಮಗ, ಓನು ಮಗಳೇ, ಓನು ಮಗಳೇ, ಓನೆ ಓನೆ ಅಕ್ಕ ತುಲಿ ಅಕ್ಕ ಅಂಡಿ.
ಮಿತಾರಗಿತ್ತ.
ಮಿತೋರು ಮಿತೋರು.
ಬೀಳತನ.
ನಾಡು ಬಜ್ಜೆ ಅಲ್ಲ.
ಬೀಲ ಒಂಜಿ ಪಂದೊಂದೇ ಪೋಡು.
ಆ?
ಬೀಲ ಒಂಜಿ ಪಂದೊಂದು.
ಹನ್ನೊಂದೇ ಪಡ ಅಂದ ಅಂದ ಅಲ್ಲ ಅಲ್ಲ ಅಕ್ಕಟಿಲ್ಲ ಅಕ್ಕಟಿಲ್ಲ ಯಾಕೆ ನಡಿ ಬಜ್ಜೆ ಸೊಂದಿ ಜೋಕ್ಲಿಲ್ಲಕ್ಕ ಏನೋ ಮಗ ಅಲ್ಲ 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 ಕೂಡ ಅಲ್ಲ ಒಬ್ರು ಅಯ್ಯೋ ಮರದೇ ಪಂಚಾಯ್ತಿ ಅಂತ ಒಬ್ರು ಅಕ್ಕಡೆ ಗಾಯ ತಂದು ಕಂಡದಲ್ಲಿ ಐಕೆ ಉಗುರು ಅಂತ ಉಗುರು ಸೂಜಿ ಎಲ್ಲ ಕೊಂಡ್ಯ ಪೋಲ್ ಪೋಲ್ ಪೋಲ್.
ಉಂದಾರ್ನ ಮೋಕೆದ ಮಗಲು. ಹ್ಮ್.
ಕೋಣ್ ಮಾಪಣ ಕೋಣ್ ಮಾಪಣ ನಮ್ಮ ಮಗಳ ಕೋಣ್ ಮಾಪನ ಓಣ್ ಮಾಪನ ಓಣ್ ಮಾಪನ ಓಣ್ ಮಾಪನ ಅಂದೆ. ಎಂಕುಲು ಬೆಂಗಳೂರು ಮಟ್ಟ ಪೋಯ ಎಂಕುಲು ಅಂದೆ ಅಂದೆ ಮಗ.
ಯಾನ್ ಅವ್ಲು ಉಲಯಿಡ್ ಜೆಪ್ಪರೆ ಬುಡ್ಜಿ ಪಂದ್ ಸೀದಾ ಮಾಮನ ಕೈಕ್ ಬತ್ತ್ ಸೇಲೆ ಮಲ್ಪರೆ ಸುರು ಮಲ್ತಲ್. ಏತ್ ಕೊಂಡಾಟ ಮಲ್ತುದೆರ್ ಪಂಡ ಚೂರು ದಾಲ ಮಲ್ಪೆರೆ ಇಜ್ಜಿ ಪರ್ವ ಬತ್ತ್ ಆಪುಂಡು ಬಾರಿ ಜೋರುಲ್ಲೆರ್ ಮಾತ್ರ.
ಅಲ್ಲ ಅಕ್ಕಟುಲ್ಲ ಎಂಚಿನ ಮಂಪುಂಡುಲ್ಲ. ಅಕ್ಕಟುಲ್ಲ.
ಒಂಜಿ.
ಈಗ ಸೊಪ್ಪ ಸುಡುಪ ಪೂರ ಕಡಪುಂಡು ಸುಡುಪ ಪೂರ ಅಂದೆ. ಹಾಂ.
ಚೊಡರೇ ನೂದು ಏನ ಕೊರ್ಪ ಈ ಪಾನ್ ಒಂದೇ ಟೇನ ಆಪುಂಡು ಕೈ ಗಟ್ಟಿ ಆಪುಂಡ ಅಬ್ಬಾ ದೇವರೇ ಸಾಕಾಪುಂಡು. ಏನ ಕೊರ್ಪ ಪಾನ್? ಆ ಏನ ಸಿಲ್ಕ್? ಹಾಂ ಸಿಲ್ಕ್ ನೂದು ಮಲ್ಪೆ ರಡ್ಡ್ ಕೈ ಮಲ್ಪಲಿಯಾ ಮುಪ್ಪ ಐತಿ ಮರಿಯ ಕೈ ಬಚ್ಚ ದೇವರೇ ಐವಾಂಡ್ ಶೀಶಾ ಬಚ್ಚ ಉಂಡು ಕೈ ದೇವರೇ ಬಚ್ಚ ಉಂಡಿಯಾ? ಆ ಬಚ್ಚ ಉಂಡು ಬಚ್ಚ ಪತ್ತ ನಾನು ಕೈ ಪೂರ ಕೆಂಪು ಕೆಂಪು ಉಂಟು. ನೂದು ಮಲ್ಪಿನ ಸಿಲ್ಕ್ ಗೆಕ್ಕತ್ತನ ಅಲ್ಪ ಸಂಜೆ. ಅಲ್ಲ ಯಾನ್ ಪಡ ನೀನಿ ಶೀಶಾ ಸಿಲ್ಕ್ ಅವ ನೂದು ಮಲ್ತೆ ಬಂಗಡು ಬರೇ ಸ್ವಲ್ಪ ರಡ್ಡು.
ಆಂಡಿಯಾ ಸ್ವಲ್ಪ ತಂಬ ಆಂಡ್ ಇಂದ ರಿಟರ್ನ್ ಜೀರೋಗೆ ಬರ್ತದೆ ಸಿಲ್ಕ್. ಅಂದ ಕಾತು ಬಂಕು ಅಯ್ಯ ಒಂಜಿ ಗಡಿಗೆಡು ನೂದು ಬಂದು ಓ ಎನ್ನ ಕೈ ಬಚ್ಚಿದ ಬೋಂಡು. ಅಮ್ಮ ಬರ್ಸ ಬರೋದುಂಡು ಎನ್ನ ಜ್ವರ ಮುಗಿನಾತೆ ಗೈಸ್ಂದೆ ಒಂಬೆ. ಸಮ್ಮತುಂಡು ಇತ್ತೆ ನೆರ್ಪುಂಡು. ಬರ್ಸದ ಚೂರು ಚೂರು ಬಿಡೋದುಂಡು ಆತೆ ಬರ್ಪಾತ ಆತ ಬಂಗಡು ನೂದು ಮರಳ. ಅಂಗಡಿ ಬಂದು ಯಾವ ಓಪನ್ ಮಲ್ಪವೆ. ಕುಕ್ಕುದ ಮರದಲ್ಲಿ ಮರ ಕುಕ್ಕಿಜ್ಜಾಯ್ತು ಮಾತ್ರ ಒಂಜಿ ಕುಕ್ಕುದೊಯ್ಯ ಒಂದು ಎಂಚಿನ ರೋಡ್ ಸಮಯಜಿ ಯಾನ್ ಬರ್ಪೆ ಬಂದು ಗೊತ್ತಿದೆ ಅಂದ್ರೆ ರೋಡ್ ತುಲೆ ಚಲ್ಲಿದ ರಾಶಿ ಪುರಲೆ ಸೋಮವಾರ ಒಂದು ಅಯ್ಯ ನಾನು ಒಂದು ಇಂಚಿನ ಇತ್ತೆ ಓಡೆಗೆ ಬರೀ ಪಾಲೆ ಸೋಂದಿಪ್ಪುನು ಪ್ಯಾಟರ್ನ ಫಸ್ಟ್ಗೆ ಬಂದು ಚೂರು ಶೋಕ್ ಅದು ರೆಡಿ ಆದ್ರೆ ಒಂದು ಏನ ಯಾಸಡ ಬೈದೆ ಯಾನು ಮರ್ಲಿಲ್ಲ ಬೈದೆ.
ಸಿಲ್ಕ್ ದೆತ್ಕೊರುವೆ ಪಂದ್ ದಾಯಿ ಲೆತ್ತೊಂಬತ್ತಿದ್ ಸ್ವೀಟ್ ಬೀಡ ದೆತ್ಕೊರ್ನಿ ಗೈಸ್.
ಸಿಲ್ಕ್ ಇಜ್ಜಿಗೆ ಮೂಲು ಆಯನ ಲೆಕ್ಕಡ್ ಸ್ವೀಟ್ ಬೀಡ ದೆತ್ತೊಂದು.
ಒಂದಾ ಇದು?
ಎರಡು ಸ್ವೀಟ್ ಬೀಡ.
ಎರಡು.
ಮತ್ತೊಂದು ಸಾದ.
ಏರೆಗ್ ಮಾತ ಸ್ವೀಟ್ ಬೀಡ ಇಷ್ಟ ಪಂದ್ ಕಮೆಂಟ್ ಮನ್ಪುಲೆ ಅವೆ.
ಒಂಜಿ ಸಿಲ್ಕ್ದ ಇದು ಬೀಜ ಪೂರೈಸೈನಿ.
ಅಯ್ಯೋನ. ಕಿಂಜ ಸಿಲ್ಕ್ ಪೂರೈಸಿರಕನೆ ಪರಬುಗು ಕೆಮ್ಮಯ್ಯ. ಆಯ್ ಜಾಲಿ. ಗಣೇಶಣ್ಣ, ಇರ್ನ ಬಾಯಿ ಬರ್ಪುಜಿ. ಇರೆನ ಸ್ಕೂಟಿಡ್ ಬಾರಿ ಶೋಕ ಪುಣ್ಯ ಪೋರೆಗ್. ಬಾಯ್ ಗಣೇಶಣ್ಣ.
ಆಯ್ಲೆ ತಂದು ಬಿರಿಯಾನಿ ಕಂತೆ ಕವಿ ಎಂಕ್ ಪಂದೆ ನೊಚ್ಚಿ ಆಯಕ್ಕೆ ಕಂತಿನಿ. ಎನ್ನ ಬಟ್ಟಲ ಕಾರ್ ಪಾಡ್ದಿನಕ್ಕಿ ಎನ್ನ ತುಲೆ ಬಾಯ್ಲ್ ರೈಸ್ ಯಾನ್ ಪಾಪದಲ್ಲತ್ತೆ ಆಯ್ದು ಬಿರಿಯಾನಿ. ಮೆಯೋನಿಸ್ ಒಂದು ಗ್ರೀನ್ ಚಟ್ನಿ. ಸೊ ಒಂದು ಎನ್ನ ಈತ ವನಸ್ಸು ಮಿಗ್ಗಿ ಆಸೆಡ್ ಎಂಕ್ ತಂದೂರಿ ಕಂತ್ ಕೊರಿಯೆ ಮಾತ್ರ ತಂದೂರಿ ಶೋಕ್ ಇತ್ತುಂಡು. ಆಂಡ ಯಾನ್ ಚಿಕನ್ ಆತಲ ತಿನ್ಪುಜಿ ಗೈಸ್. ಎಂಕ್ ಚಿಕನ್ ಪಂಡ ಆತೆಗ್ ಆತೆ ತಿನರೆಗ್ಲ ಗೊತ್ತುಜಿ ಸರಿ ಕಟ್. ಆಂಡಲ ಮೆಗ್ಗೆ ಕಂತಿನತ ಅಂದುದು ಆಸೆ ತಿಂದೆ. ಸೊ ಒಂದು ಯಾನ್ ಇನಿ ಪಿದಾಡ್ನ ಟೈಮ್, ಇನಿ ಯಾನ್ ಪಿದಾಡೊಂದುಲ್ಲೆ ರಿಟರ್ನ್. ಉಂದೀತ್ ಎನ್ನ ಇನಿತ ದಿನ, ಎನ್ನ ಇನಿತ ಬ್ಲಾಗ್ ಯಾನ್ ಇಡಿಗ್ ಎಂಡ್ ಮಂತೊಂದುಲ್ಲೆ. ಬಾಯ್ ಬಾಯ್ ಮಾತೆರೆಗ್ಲಾ.
ಬಾಯ್ ಬಾಯ್ ತೋಜೆರ್. ಬಾಯ್ ಬಾಯ್. ಝೂ ಎರೆ ನನ್ನ ಕಣ್ಣು ತುಲೆಗೆ.
ಕಣ್ಣು ಲೈಟ್ ಹಾಕೊಂಡು.
ಲೈಟ್ ಹಾಕುನತ್ತು ಮೂಕು ಕೆಂಪಾತಂಡು.